ನಮಸ್ತೆ, ನಾನು ನಿಮ್ಮ Chaitanya. Welcome back to my YouTube channel Chaithanya Gowda 1225. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರ ಮನೆಯೆಲ್ಲ ಕ್ಲೀನ್ ಆಗಿದೆ ಹಬ್ಬಕ್ಕೆ ಅಂತ. ಇಲ್ಲಿ ನಮ್ಮ ಹಸ್ಬೆಂಡ್ ವೆಹಿಕಲ್ಸ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕಾರೇನೋ ವಾಟರ್ ವಾಶಿಗೆ ಕೊಟ್ಟಿದ್ದಾರೆ, ಗಾಡಿಗಳನ್ನೆಲ್ಲ ಮನೆ ಹತ್ರನೇ ವಾಶ್ ಮಾಡ್ಕೊಳ್ತಿದ್ದಾರೆ. ನಾವು ಆಯುಧ ಪೂಜೆ ದಿನ ವೆಹಿಕಲ್ಸ್ಗೆ ಪೂಜೆ ಮಾಡಲಿಲ್ಲ, ಅದರಿಂದ ದೀಪಾವಳಿ ದಿನ ಮಾಡ್ಕೊಳ್ತೀರಿ. ನಮಗೆ ದೀಪಾವಳಿ ದಿನ ಮಾಡೋದು ಅಭ್ಯಾಸ ಆಗಿದೆ, ಹಾಗೆ ಆಗಿ ಬಂದಿದೆ. ತುಂಬ ಜನ ಗಾಡಿಗಳಿಗಾಗಲಿ ಅಂಗಡಿಗಳಿಗಾಗಲಿ ದೀಪಾವಳಿ ದಿನವೇ ಹೆಚ್ಚಾಗಿ ಪೂಜೆ ಮಾಡ್ತಾರೆ. ಹಾಗೆ ಟೈಮ್ ಸೇವ್ ಆಗಲಿ ಅಂತ ದೇವ್ರ ಮನೆ ಸಾಮಾನೆಲ್ಲ ನಾನು ಬಂದು ಜೋಡಿಸ್ಕೊಳ್ತಿದ್ದೀನಿ. ಮಗಳು ಸಹ ನೋಡಿಕೊಂಡೇ ಕೂತಿದ್ದಾಳೆ, ಅವಳಿಗೆ 12 ಗಂಟೆ ಆದರೂ ನಿದ್ದೆ ಬಂದಿಲ್ಲ. ಫೈನಲಿ ನಾನು ದೇವ್ರ ಮನೆಯೆಲ್ಲ ಜೋಡಿಸಿದ ಮೇಲೆ ಅವಳು ಮಲ್ಕೊಂಡ್ಲು ನೋಡಿಕೊಂಡು. ಮಾರ್ನಿಂಗ್ ಸಹ ಬೇಗ ಹೇಳಬೇಕಿತ್ತು ಪೂಜೆ ಇರೋದ್ರಿಂದ. ಮನೇಲೇ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡ್ರಿ. ಈ ವರ್ಷ ದೀಪಾವಳಿ ಎಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಹರಸ್ತೀನಿ. ನನ್ನ ಜೀವನದಲ್ಲಿ ಏನೇನು ಕತ್ಲಿದೆ ಅದನ್ನೆಲ್ಲ ನಿವಾರಿಸಿ ಬೆಳಕು ಕೊಡುವಂಥ ದೇವ್ರನ್ನ ಕೇಳ್ಕೊಳ್ತಿದ್ದೀನಿ. ಶ್ರೀಕೃಷ್ಣ ನರಕಾಸುರನ ವಿರುದ್ಧ ಜಯ ಸಾಧಿಸಿದಂತೆ ಈ ಬೆಳಕಿನ ಹಬ್ಬದಲ್ಲಿ ನಮ್ಮ ಬದುಕಿನಲ್ಲಿರುವ ಕಷ್ಟ ಸವಾಲುಗಳನ್ನು ಗೆದ್ದು ಜಯ ಸಾಧಿಸೋಣ. ಎಲ್ಲರಿಗೂ ನರಕ ಚತುರ್ದಶಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಳಗ್ಗೆ ಎಷ್ಟೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡ್ರು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಮನೇಲಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಪೂಜೆ ಮುಗಿಸ್ಕೊಂಡು ಕಜ್ಜಾಯ ಎಲ್ಲ ನೈಟೇ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆ ಕಜ್ಜಾಯನ ನಾನು ದೇವಸ್ಥಾನದಲ್ಲೇ ಎತ್ಕೊಂಡೋಗಿ ನೋಮ್ಕೊಂಡು ಬಂದುಬಿಡ್ತೀನಿ. ಹಾಗೆ ಗಾಡಿ ಪೂಜೆ, ದೇವ್ರಿಗೆ ಕಜ್ಜಾಯ ನೋಮೋದು ಎಲ್ಲನೂ ಒಂದೇ ಸಲ ಆಗಿಬಿಡುತ್ತೆ ನನಗೆ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀರಿ. ತಟ್ಟೆಲಿ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ, ಏನೇನು ಬೇಕಾಗಿರುತ್ತೆ ನೋಮೋದಕ್ಕೆ ಅಂತ. ಹಳೆ ದಾರಗಳು, ಹೊಸ ದಾರಗಳು, ಎಲೆ, ನೋಮ್ದಡಿಕೆ, ಹಾಗೆ ಶೀಗೆಕಾಯಿ ಇಡ್ತಾರೆ ಸ್ವಲ್ಪ, ಹಾಗೆ ನೋಮ್ ಸಾಮಾನು ಏನೇನಿದೆ, ಅರ್ಶಿನ ಕೊಂಬು, ನನಗೆ ತಿಳಿದ ಮಟ್ಟಕ್ಕೆ ನಾನು ಎಲ್ಲನೂ ಇಟ್ಟಿದ್ದೀನಿ. ದೇವಸ್ಥಾನದಲ್ಲಿ ನೋಮಿಕೊಂಡಿದ್ದೆಲ್ಲ ಆಗಿದೆ. ಈಗ ಗಾಡಿ ಪೂಜೆ ಮಾಡಿಸ್ತಿದ್ದೀರಿ. ಕಾಡಾಂಜನೇಯ ದೇವಸ್ಥಾನ ಅಂತ ಕರೀತಾರೆ ಈ ದೇವಸ್ಥಾನನ. ಕೋಲಾರಿಂದ ಬಂಗಾರಪೇಟೆಗೆ ಹೋಗೋ ರೂಟ್ನಲ್ಲಿ ಬರುತ್ತೆ ಈ ದೇವಸ್ಥಾನಕ್ಕೆ. ಅಕಸ್ಮಾತಾಗಿ ಒಂದ್ಸಲಿ ನಾನು ಸುನಿಲ್ ಹೋಗಿದ್ರಿ. ಅವತ್ತಿಂದನೂ ನಮಗೆ ಈ ದೇವಸ್ಥಾನ ಆಗಿ ಬಂದ್ಬಿಟ್ಟಿದೆ. ಪ್ರತಿ ವರ್ಷ ಗಾಡಿ ಪೂಜೆಗಾಗಲಿ, ಯಾವುದಾದ್ರೂ ಗಾಡಿ ಹೊಸ್ದಾಗಿ ತೊಗೊಂಡ್ರೆ ಆಗಲಿ ಇಲ್ಲೇ ಬಂದು ಪೂಜೆ ಮಾಡಿಸ್ತೀರಿ. ಈ ದೇವಸ್ಥಾನ ತುಂಬ ಪುರಾತನ ದೇವಸ್ಥಾನ ಅಂತ ಎಲ್ಲ ಹೇಳ್ತಾರೆ. ನಮ್ಮ ಅಜ್ಜಿ ಕಾಲದಿಂದನೂ ಈ ದೇವಸ್ಥಾನಕ್ಕೆ ಹೋಗ್ತಿದ್ರಂತೆ. ಸಾಮಾನ್ಯವಾಗಿ ಯಾವ್ದಾದ್ರು ಕೆಲಸ ಮಾಡ್ಬೇಕಾದ್ರೆ ಹೂ ಕೇಳೋದಕ್ಕಾಗಲಿ, ಗಾಡಿಗಳಿಗೆ ಪೂಜೆ ಮಾಡೋದಕ್ಕೆ ಹೆಚ್ಚಾಗಿ ಜನ ಸೇರ್ತಾರೆ ಇಲ್ಲಿ. ಎಲ್ಲರಿಗೂ ತಿಳಿದಿರೋ ದೇವಸ್ಥಾನನೇ ಇದು. ಪುರಾತನ ಕಾಲದಿಂದ ಇರೋದ್ರಿಂದ ಎಲ್ಲರಿಗೂ ಈ ದೇವಸ್ಥಾನದ ಹೆಸರು ಹೇಳಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಈ ಕಡೆ ಇರೋ ಜನರಿಗೆ. ಹಾಗೆ ದೇವಸ್ಥಾನ ತುಂಬ ಇಂಪ್ರೂವ್ಮೆಂಟ್ ಸಹ ಮಾಡ್ತಿದ್ದಾರೆ. ವರ್ಷ ವರ್ಷಕ್ಕೂ ತುಂಬ ಇಂಪ್ರೂವ್ಮೆಂಟ್ ನೋಡ್ತಿದ್ದೀನಿ ದೇವಸ್ಥಾನ ಕನ್ಸ್ಟ್ರಕ್ಷನ್ಸಲ್ಲಾಗಲಿ ಎಲ್ಲದರಲ್ಲೂ ಆಗಲಿ. ತುಂಬ ಪೀಸ್ಫುಲ್ ಅನಿಸುತ್ತೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋದ್ರೆ ಆಂಜನೇಯನಿಗೆ. ನೋಡ್ತಾ ಇದ್ದೀರಲ್ಲ, ವೆಹಿಕಲ್ ಪೂಜೆ ಎಲ್ಲ ಮುಗೀತಾ ಬಂದಿದೆ. ಹಾಗೆ ಈ ವರ್ಷ ನನ್ನ ಲಕ್ಕಿತದ್ದು ಸೈಕಲ್ ಸಹ ಪೂಜೆ ಮಾಡ್ತಿರೋದ್ರಿಂದ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದೆ. ಅವ್ರ ಡ್ಯಾಡಿ ಅವ್ರ ಗಾಡಿಗಳಿಗೆಲ್ಲ ಹೇಗೆ ಹೇಗೆ ಮಾಡ್ಕೊಳ್ತಿದಾರೋ ಪೂಜೆ, ಆ ರೀತಿಯೇ ನನ್ನ ಸೈಕಲ್ಗೂ ಮಾಡಿಸ್ಬೇಕು ಅಂತ ಅವನು ಹೇಳಿದ್ದ. ಅವ್ರು ಏನು ಮಾಡಿದ್ರು ಅದನ್ನು ಸೈಕಲ್ಗೆ ಸಹ ಮಾಡಿಸ್ತಾ ಇದ್ದಾನೆ. ಅವನು ತುಂಬ ಖುಷಿ ಪಡ್ತಿರೋದನ್ನ ನೋಡಿ ನಮಗೂ ಖುಷಿ ಆಗ್ತಿದೆ. ಹಾಗೆ ಪೂಜೆಗೇನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ದೀನಿ. ಮಕ್ಳಿರ್ಬೇಕಾದ್ರೆ ತುಂಟಾಟ ಎಲ್ಲ ಕಾಮನ್ನೇ, ಬಟ್ ಆದ್ರೂ ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವೀಟ್ ಬಾಕ್ಸ್ ತಗೊಂಡ ತಕ್ಷಣವೇ ಏನೋ ಒಂಥರ ಖುಷಿ. ಎಲ್ರಿಗೂ ಸ್ವೀಟ್ ಹಂಚಿ ಗಾಡಿಗಳನ್ನ ಸ್ಟಾರ್ಟ್ ಮಾಡಿದ್ರಿ. ಹಾಗೆ ನನ್ನ ಲಕ್ಕಿತ್ ಸಹ ಸೈಕಲ್ನ ಸ್ಟಾರ್ಟ್ ಮಾಡೋಕ್ಕೆ ಹೊರಟ. ಅವನಿಗೆ ಹೆಲ್ಪ್ ಮಾಡಿ ಸೈಕಲ್ನ ಸ್ಟಾರ್ಟ್ ಮಾಡಿಸಿದ್ರಿ. ಅವನಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟ ಅವ್ನ ಸೈಕಲ್ಗೆ ಪೂಜೆ ಮಾಡಿದ್ಕಂತೂ. ಅದನ್ನು ನೋಡಿ ನಮಗೂ ಖುಷಿ ಆಯಿತು. ಇಲ್ಲಿಗೆ ನಮ್ಮ ಪೂಜೆ ಎಲ್ಲ ಮುಗೀತು ದೇವಸ್ಥಾನದಲ್ಲಿ. ಇನ್ನು ಎಲ್ಲ ಕೆಲಸ ಮುಗ್ದಿದೆ. ಈಗ ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಮಕ್ಕಳ ಜೊತೆ ಹಾಗೆ ವೆಹಿಕಲ್ಸ್ ಮುಂದೆ ಎಲ್ಲ ನಿಂತ್ಕೊಂಡು ಫೋಟೋಸ್ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆಗಡೆ ನೋಡಿ ಎಷ್ಟು ವೆಹಿಕಲ್ಸ್ ಇದೆ, ಎಲ್ಲನೂ ಪೂಜೆ ಮಾಡ್ಸೋಕ್ಕೆ ಬಂದಿರೋದು. ಹಬ್ಬ ಆಗಿರೋದ್ರಿಂದ ತುಂಬ ವೆಹಿಕಲ್ಸ್ ಬಂದಿದೆ ಪೂಜೆ ಅಂತ. ಓ, ನನ್ನೇನೋ ಬಿಟ್ಟೋಗೋ ಮಟ್ಟಕ್ಕಿದ್ದಾರೆ ಇವರು. ಫಸ್ಟು ಕಾರ್ ಹತ್ಕೊಬಿಡೋಣ ಇರಿ, ಆಮೇಲೆ ಬೇಕಾ ಫೋಟೋಸ್ ತಗೊಳ್ಳೋಣ. ಇನ್ನು ಸ್ವಲ್ಪ ದೂರ ಬಂದು ಕಾರ್ ನಿಲ್ಲಿಸಿ ಫೋಟೋಸ್ ತಗೊಂಡ್ರಿ. ಹಾಗೆ ಎಲ್ಲರೂ ಕಾರ್ ಒಂದು ರೌಂಡ್ ಓಡಿಸ್ಕೊಂಬಂದ್ರಿ. ಯಾಕಂದರೆ ಪೂಜೆ ಮಾಡಿದ್ಮೇಲೆ ನಾವು ಓಡಿಸ್ಬೇಕು, ನಾವು ಓಡಿಸ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತಲ್ಲ. ಸೊ ನಾನಂತೂ ಫಸ್ಟು ನಾನೊಂದು ರೌಂಡ್ ಹಾಕಬೇಕು ಅಂತ ಆಸೆ ಪಟ್ಟಿದ್ದೆ. ಸೊ ನಾನು ಕಾರೆಲ್ಲ ರೌಂಡ್ ಹಾಕೋದು, ಕಾರ್ನಲ್ಲಿ <laughs> ಓಡಿಸ್ಕೊಂಡು ರೌಂಡ್ ಹಾಕೋದು. ಫೋಟೋ ನೋಡಿ ಕನ್ಫ್ಯೂಸ್ ಆಗಬೇಡಿ. ಹಾಗೆ ಈಗ ಮನೆ ಕಡೆ ಹೋಗ್ತಾ ಇದ್ದೀರಿ. ಮನೆ ಕಡೆ ಹೋಗಬೇಕಾದ್ರೂ ಅಷ್ಟೇ ಪ್ರತಿಯೊಂದು ಅಂಗಡಿಗಳಿಗೂ ಎಲ್ಲ ಪೂಜೆ ಮಾಡ್ತಿದ್ದಾರಲ್ಲ, ಅದನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಹಬ್ಬದ ವಾತಾವರಣ ಕಾಣಿಸ್ತಾ ಇರುತ್ತೆ. ಈಗ ಮನೆಗೆ ಹೋಗೋಷ್ಟರಲ್ಲೇ ಫುಲ್ ಟಯರ್ಡ್ ಆಗಿದೆ ಎಲ್ಲರಿಗೂ. ಮಕ್ಕಳನ್ನ ಫಸ್ಟು ಮಲಗಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಯಜಮಾನ್ರಂತೂ ಅವ್ರ ಮಹಾರಾಣಿ ಮಗಳನ್ನು ಎತ್ಕೊಂಡು ಸುಧಾರಿಸ್ತಿದ್ದಾರೆ. ಹಬ್ಬದ ದಿನ ಕಟ್ಕೊಳ್ಳೋ ನೋಮ್ದಾರನೇ ಚಂದ ಅಲ್ವಾ? ಸಾಯಂಕಾಲ ಆಯಿತು, ಅಂತೂ ಇಂತೂ ಪಟಾಕಿ ಹೊಡೆಯೋ ಟೈಮ್ ಬಂತು. ದೀಪಾವಳಿ ಅಂದ್ರೇ ನಮಗೆ ನೆನಪಾಗೋದು ಕಜ್ಜಾಯ, ನೋಮ್ದಾರ, ಪಟಾಕಿ. ಪಟಾಕಿ ಮಾತ್ರ ಮಿಸ್ ಮಾಡೋಂಗೆ ಇಲ್ಲ. ಆದಷ್ಟು ಸೇಫಾಗಿ ಹಚ್ಚಿ ಎಲ್ಲರೂ ಪಟಾಕಿ ಅಂತ ಹೇಳ್ತಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಚಿಕ್ಕ ಚಿಕ್ಕ ಪಟಾಕಿ ಅಷ್ಟೇ ತರಿಸೋದು, ಯಾರೂ ದೊಡ್ಡ ಪಟಾಕಿ ಹೊಡೆಯೋ ಅಂಥವ್ರು ಇಲ್ಲ. ನಮ್ಮ ಮಕ್ಳಿಗಂತೂ ತುಂಬ ಖುಷಿ ಆಯಿತು. ನಮ್ಮ ಖುಷಿಗೆ ನಾವು ಪಟಾಕಿ ಹಚ್ತಿರೋದಂತೂ ನಿಜಾನೇ. ಆದರೂ ನಮ್ಮ ಮನಸ್ಸಲ್ಲಿ ಇರಬೇಕು, ಸೌಂಡ್ ಪೊಲ್ಯೂಷನ್ ಆಗಲಿ ಏರ್ ಪೊಲ್ಯೂಷನ್ ಆಗಲಿ ಬೇರೆಯವ್ರಿಗೆ ತೊಂದರೆನೂ ಮಾಡಬಾರ್ದು ಅಂತ. ಸೊ ಆದಷ್ಟು ಬೇಗ ಸಿಂಪಲ್ಲಾಗಿ ಬೇಗನೆ ಮುಗಿಸ್ಬಿಟ್ರಿ ಎಲ್ಲನೂ. ದೀಪಾವಳಿ ಪಟಾಕಿಗಳಲ್ಲಿ ಎಲ್ರಿಗೂ ಒಂದೊಂದು ಪಟಾಕಿ ಫೇವ್ರೇಟ್ ಇದ್ದೇ ಇರುತ್ತೆ. ನನಗಂತೂ ಫ್ಲವರ್ ಪಾಕೆಟ್ ತುಂಬ ಫೇವ್ರೇಟು. ಫ್ಲವರ್ ಪಾಕೆಟ್ ಅಂದರೆ ಈ ಥರ ಪಟಾಕಿ. ಇದನ್ನು ನಾನು ಫ್ಲವರ್ ಪಾಕೆಟ್ ಅಂತೀನಿ, ನೀವು ಯಾವ ರೀತಿ ಕರಿತೀರೋ ನನಗೆ ಗೊತ್ತಿಲ್ಲ. ನಿಮ್ಮ ಬೇರೆ ಏನಾದ್ರು ನೇಮ್ಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫೇವ್ರೆಟ್ ಪಟಾಕಿ ಯಾವುದು ಅಂತ ಸಹ ನನಗೆ ತಿಳಿಸಿ. ಈ ಫ್ಲವರ್ ಪಾಕೆಟ್ ಅಣಿಸಿದಾಗ ಮೇಲೆ ಹೋಗಿ ಬೀಳುತ್ತಲ್ಲ, ಆ ಫೀಲ್ ನನಗೆ ತುಂಬ ಇಷ್ಟ. ಪ್ರತಿ ವರ್ಷ ಅಷ್ಟೇ ನಾನು ಇದು ಒಂದೇ ಪಟಾಕಿನೇ ತುಂಬ ಇಷ್ಟಪಡೋದು. ಹಾಗೆ ಈ ವರ್ಷ ನನ್ನ ಪುಟಾಣಿ ಮಗಳು ಸಹ ಇರೋದ್ರಿಂದ ಅವಳ ಜೊತೆ ಸಹ ಒಂದು ಸ್ವಲ್ಪ ಪಟಾಕಿಗಳನ್ನ ಸೇಫಾಗಿ ಹಚ್ಚಿದ್ರಿ. ಯಾಕಂದರೆ ಮಕ್ಕಳಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಏನಾದರೂ ಅವರು ಗಾಯ ಏನಾದರೂ ಮಾಡ್ಕೊಬಿಡ್ತಾರ ಅಂತ ಅವ್ರನ್ನ ನೋಡ್ಕೊಳ್ತಾನೆ ಇರಬೇಕು. ನಮ್ಮ ಲಕ್ಕಿ ತಿಂದೇನೇ ಇರ್ತೀನಿ ನಾನು. ಮಕ್ಕಳಿಗೇನಾದರೂ ಒಂದು ಸಣ್ಣ ಗಾಯ ಆದ್ರೂ ಬೆಳಿಗ್ಗೆಯಿಂದ ಮಾಡಿರೋ ಹಬ್ಬ ಖುಷಿ ಎಲ್ಲನೂ ಚೇಂಜ್ ಆಗಿಬಿಡುತ್ತೆ. ಸೊ ಆದಷ್ಟು ಸೇಫಾಗಿ ಪಟಾಕಿ ಹಚ್ಚಬೇಕು. ನಮ್ಮದು ಪಟಾಕಿ ಹಚ್ಚಿದ್ದೆಲ್ಲನೂ ಮುಗೀತಾ ಬಂದಿದೆ. ಇನ್ನು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಬಾಕಿ ಇದೆ. ಹಬ್ಬನೂ ಮುಗ್ದಿದೆ. ಮತ್ತೊಮ್ಮೆ ಎಲ್ಲರಿಗೂ ಬೆಳಕಿನ ಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe to my channel. See you soon.